ಸಿಎಂ ಸಿದ್ದು ಆಪ್ತ ಎಂಬಿ ಪಾಟೀಲ್ರಿಂದ ಹೊಸ ಗೇಮ್ ಪ್ಲಾನ್. dcm dk shivakumar ಅವರ ಸಿಎಂ ಆಗುವಂತ ಕನಸಿಗೆ ಅಡ್ಡಿ ಮೇಲೆ ಅಡ್ಡಿ ಆಗ್ತಿದೆ. ಸಿಎಂ siddaramaiah ನವರ ಆಪ್ತ ಎಂಬಿ ಪಾಟೀಲ್ರಿಂದ ಹೊಸ ಗೇಮ್ ಪ್ಲಾನ್ ನೋಡಿ. ನಾವು 37 ಜನ ಲಿಂಗಾಯತರಿದ್ದೇವೆ ಅನ್ನೋದಾಗಿ ದಾಳ ಪ್ರಯೋಗವನ್ನ ಮಾಡ್ತಿದ್ದಾರೆ. ಲಿಂಗಾಯತ ಸಮುದಾಯದ ಎಂಬಿ ಪಾಟೀಲ್ರಿಂದ ಹೊಸ ದಾಳ ಇದು. ವೀರೇಂದ್ರ ಪಾಟೀಲ್ರ ನಂತರ ಕಾಂಗ್ರೆಸ್ನಲ್ಲಿ ಲಿಂಗಾಯತ ಸಿಎಂ ಆಗಿಲ್ಲ, ನಾವು ಸಭೆ ಸೇರ್ತೀವಿ ಅಂತ ಸವಾಲನ್ನ ಹಾಕಿದ್ದಾರೆ ಸಚಿವ ಎಂಬಿ ಪಾಟೀಲ್ ಅವರು. ಸ್ವಯಂ ಘೋಷಿತವಾಗಿ ಸಿಎಂ ಆಗ್ತೀನಿ ಅನ್ನೋದಕ್ಕೆ ಕಾಂಗ್ರೆಸ್ನಲ್ಲಿ ಆಸ್ಪದವಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ಎಲ್ಲರ ಅಭಿಪ್ರಾಯವನ್ನು ಪಡೆದು ಸಿಎಂ ಆಯ್ಕೆ ಮಾಡುತ್ತೆ ಅನ್ನೋ ಮಾತು ಹೇಳಿದ್ದಾರೆ. ಈ ಮೂಲಕವಾಗಿ dk shivakumar ಅವರ ಸಿಎಂ ಕನಸಿಗೆ ಕೌಂಟರ್ ಮೇಲೆ ಕೌಂಟರ್ ಬರ್ತಾನೆ ಇದೆ siddaramaiah ನವರ ಸಿಎಂ ಟೀಮ್ನಿಂದಾಗಿ. ಈ ಮೂಲಕ ಯಾಕಂದ್ರೆ 2.5 ವರ್ಷ ಈಗ ಏನಿದೆಯಲ್ಲ ಅದು ಬಹಳ ಹತ್ರದಲ್ಲಿದೆ. ಜೊತೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷವೂ ಕೂಡ ತುಂಬುವಂತ ಗಳಿಗೆ ಇನ್ನೇನು ಸನಿಹದಲ್ಲಿದೆ. ಇವೆಲ್ಲದರ ನಡುವೆ ಈಗ ಮತ್ತೆ ಪವರ್ ಶೇರಿಂಗ್ ಫೈಟ್ ಮುನ್ನೆಲೆಗೆ ಬರ್ತಾ ಇದೆ. ಸೊ ಈ ಮೂಲಕವಾಗಿ ಈಗ ಹೊಸ ದಾಳ ಉಳಿಸ್ಬಿಟ್ರಾ? ಯಾಕಂದ್ರೆ ಎಂಬಿ ಪಾಟೀಲ್ ಅವರ ಮಾತು ಏನಂತಂದ್ರೆ ಲಿಂಗಾಯತ ಸಮುದಾಯದವರಿಗೆ ಈಗ ಹೆಚ್ಚು ಪ್ರಾಶಸ್ತ್ಯವನ್ನ ಕೊಡಬೇಕು. ಯಾಕಂತಂದ್ರೆ ಈ ಹಿಂದೆ ಕಾಂಗ್ರೆಸ್ನಲ್ಲಿ ವೀರೇಂದ್ರ ಪಾಟೀಲ್ ರವರ ಆದ್ಮೇಲೆ ಯಾರೂ ಕೂಡ ಲಿಂಗಾಯತ ಸಿಎಂ ಆಗಿಲ್ಲ, ಹಾಗಾಗಿ ನಾವು ಕೂಡ ಸಭೆ ಸೇರ್ತೀವಿ ಅನ್ನೋದಾಗೀಗ ಸವಾಲನ್ನ ಹಾಕಿದ್ದಾರೆ. ಅದು ಯಾರ ಕಡೆಯಿಂದ? ಸಿಎಂ siddaramaiah ನವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಬಣ ಅಂತಾನೆ ಹೇಳ್ಬೋದು, ಅವರ ಆಪ್ತದಲ್ಲಿ ಗುರುತಿಸ್ಕೊಂಡರು. ಹಾಗಾದ್ರೆ ಏನು ಮಾತನಾಡಿದ್ದಾರೆ ನೋಡ್ ಬರೋಣ.
ಏನು ತಪ್ಪೇನಿದೆ? ಕಡಿಮೆ ಯಾಕೆ ಮಾಡ್ತೀರಿ?
ಅಲ್ಲ, ಮುಂದೆ ಅವಕಾಶ ಸಿಕ್ಕಾಗ ಕೇಳ್ತೀರಾ ಲಿಂಗಾಯತರು ಸಿಎಂ ಆಗಬೇಕು ಅಂತ?
ಹಾಂ, ನಾವು 37 ಜನ ಲಿಂಗಾಯತರು ಇದೀವಪ್ಪ, ನಾವು ಅದೀವಿ ಅಂತ ಹೇಳಿದ್ದೀವಿ.
ಇನ್ನು ಮುಂದೆ ಅವಕಾಶ ಸಿಕ್ಕಾಗ ಕೇಳ್ತೀರಾ?
ನಾವು ನಮ್ಮ ಮೊನ್ನೆನೂ ಕೂಡ ಹೋಗಿ ಮನವಿ ಕೊಟ್ಟು ಬಂದಿದ್ದೀವಿ ಎಲ್ಲರೂ ಕೂಡಿ. ಈಗ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ದೀವಿ. ಇಲ್ಲಿ ಒಂದು ನಮ್ಮ ಡೆಲ್ಲಿಯಲ್ಲಿ ನಮ್ಮ ಇದು ಇದಲ್ಲ ಅಕ್ಷರಧಾಮ್ ಥರ ಇಲ್ಲೊಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಬೇಕು. ಪ್ರತಿ ಜಿಲ್ಲೆಗೆ ಒಂದು ಬಸವ ಭವನಗಳಾಗಬೇಕು. ಅಲ್ಲಿ ವಚನ ವಿಶ್ವವಿದ್ಯಾಲಯ ಆಗಬೇಕು. ನಿಮ್ಮ ಬಸವ ಕಲ್ಯಾಣದಲ್ಲಿ ಏನೋ ಅನುಭವ ಮಂಟಪ ಕಟ್ತಾ ಇದೀವಲ್ಲ, ಮತ್ತು ಶರಣರ ಮತ್ತು ಇದು ಏನು ಗದ್ದಿಗೆಗಳೆಲ್ಲ ಇದ್ದಾವೆ, ಕ್ಷೇತ್ರಗಳಿದ್ದಾವೆ, ಭಾಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಆಗಿದ್ದಾವೆ, ಕೆಲವು ಕಡೆ ಇದು ಆಗಿದ್ದಾವೆ, ಅವೆಲ್ಲವನ್ನು ಇದು ಮಾಡಬೇಕು. ಹಿಂಗೆ ಅನೇಕ ಬೇಡಿಕೆಗಳು ನಮ್ಮೆಲ್ಲ ಇದ್ದಾವೆ. ಹೀಗಾಗಿ ಮೊನ್ನೆನೂ ಕೂಡ ಎಲ್ಲ CM ಅವ್ರು ಭೇಟಿಯಾಗಿದ್ದೀವಿ. ಈಗ ಮತ್ತೆ ಕೊಡ್ತೀವಿ ಎಲ್ಲರೂ ಕೂಡ ಮೊನ್ನೆ ಬಜೆಟ್ನಲ್ಲಿ ಕೂಡ.
ಸರ್,
ರಾಜಕೀಯ ಯಾಕೆ ಲಾಸ್ಟ್ ಟೈಮ್ ನಾನು ಬೆಲ್ಲದವ್ರನ್ನೂ ಕರೆದಿದ್ದೆ, ಅರವಿಂದ್ ಬೆಲ್ಲದು ಒಂದು ಇಬ್ಬರು ಮೂರು ನಾಲ್ಕು ಮಂದಿ ಇಂಪಾರ್ಟೆಂಟ್ BJP MLA ಕೂಡ ಕರೆದಿದ್ದೆ ನಾನು.
ಈ ವಿಚಾರದ ಬಸವಣ್ಣ ವಿಚಾರದಾಗ ಇಲ್ಲ. ಬಸವಣ್ಣ ವಿಚಾರ ಬರಲಿ ಲಿಂಗಾಯತರಿಗೆ ಕೊಡ್ಬೇಕಂತಿಲ್ಲ. ಬಸವಣ್ಣ ಲಿಂಗಾಯತರಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಎಲ್ಲರನ್ನೂ ಕರಿಬೇಕು ಬಸವಣ್ಣವರು.
ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಲಿಂಗಾಯತರಿಗೆ ಸಿಎಂ ಸ್ಥಾನ ಸಿಗದೇ ದಶಕಗಳು ಕಳೆದ್ಬಿಟ್ಟಿವೆ ಸರ್. ಅದಕ್ಕೇನಾರ.
ನಿಶ್ಚಿತವಾಗಿ ವೀರೇಂದ್ರ ಪಾಟೀಲ್ರ ನಂತರ ಇವತ್ತು ಏನು 1900 ನಿಮ್ಮ
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ಜಾಯ್ನ್ ಆಗ್ತಿದ್ದಾರೆ ನಮ್ಮ special correspondent Veeresh Dani. S Veeresh Dani, ಈಗ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ನಡೀತಾನೆ ಇದೆ, ಗೊತ್ತಿರೋ ವಿಚಾರ. ಅದರ ನಡುವೆ ದಲಿತ ಸಿಎಂ ಕೂಗಿತ್ತು, ಬದಲಾವಣೆ ಮಾತಿತ್ತು, ಹೊಸ ದಾಳ ಉಳಿಸಿದಾರಲ್ಲ ಈಗ ಲಿಂಗಾಯತ ಸಮುದಾಯದವರಿಗೆ ಮುಂದೆ ಸಿಎಂ ಆಗ್ಬೇಕು, ಸಭೆ ಸೇರ್ತೀವಿ ಅಂತ, ಎಷ್ಟರ ಮಟ್ಟಿಗೆ ಮತ್ತೆ ಇದು ಕಿಚ್ಚು ಹತ್ತುತ್ತೆ ಅಂತ?
ಖಂಡಿತವಾಗಿಯೂ ಅಖಿಲೇಶ್, ಈಗಾಗಲೇ ಕಾಂಗ್ರೆಸ್ನಲ್ಲಿ ಕಿಚ್ಚು ಹೊತ್ಕೊಂಡಿರುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಈ ಹಿಂದಿನಿಂದಲೂ ಸಹ dk shivakumar ಅವರು ಸಿಎಂ siddaramaiah 2.5 ವರ್ಷಗಳ ಕಾಲ ಸಿಎಂ, ಅದರ ನಂತರ ಮುಂದಿನ 2.5 ವರ್ಷಗಳ ಕಾಲ ನಾನು ಸಿಎಂ ಅಂತ ಹೇಳಿ ಒಂದು ಒಳ ಒಪ್ಪಂದ ಆಗಿದೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ನಾವು ಒಪ್ಪಂದದ ಮೇಲಿದ್ದೇವೆ ಅಂತ ಹೇಳಿ dk shivakumar ಅವರು ಹೇಳಿದ ಹೇಳಿಕೆಯ ನಂತರ ರಾಜ್ಯ ರಾಜಕಾರಣದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಕಿಚ್ಚು ಹೊತ್ಕೊಂಡಿರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. dk shivakumar ಅವರು ಒಂದು ಕಡೆ ಅಕ್ಟೋಬರ್ ವೇಳೆಗೆ ನಾನು ಸಿಎಂ ಆಗಲೇಬೇಕು ಅಂತೇಳಿ ಸಾಕಷ್ಟು ಒತ್ತಡವನ್ನು ಮತ್ತು ತಂತ್ರವನ್ನು ಹೈಕಮಾಂಡ್ ಮೇಲೆ ಮಾಡ್ತಾನೆ ಬರ್ತಾ ಇದ್ದಾರೆ. ಆದರೆ ಸಿಎಂ siddaramaiah ಬಣದಲ್ಲಿರ್ತಕ್ಕಂಥ ಆಪ್ತ ಸಚಿವರು ಸಹ dk shivakumar ಅವರ ತಂತ್ರಕ್ಕೆ ಪ್ರತಿತಂತ್ರವನ್ನು ಸಹ ಹೂಡ್ತಾ ಇರುವುದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ಹಿಂದೆ dk shivakumar ಅವರು ಯಾವಾಗ ಪವರ್ ಶೇರಿಂಗ್ ವಿಚಾರವನ್ನು ತೆಗೆದಿದ್ರು, ಅವತ್ತು ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ವಿಚಾರವನ್ನು ಎತ್ಕೊಂಡು ಬಂದರು. ಅದಾದ ನಂತರ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಏನು ದಲಿತ ಸಚಿವರುಗಳ, ದಲಿತ ಶಾಸಕರುಗಳು ಮತ್ತು ಸಚಿವರ ಡಿನ್ನರ್ ಕೂಟದ ವಿಚಾರವನ್ನು ಎತ್ಕೊಂಡು ಬಂದು ಅವರು ದಲಿತರ ದಾಳವನ್ನು ಉರುಳಿಸಿದ್ರು. ಇದೀಗ MB ಪಾಟೀಲ್ರವರು ಲಿಂಗಾಯತ ದಾಳವನ್ನು ಉರುಳಿಸ್ತಾ ಇರುವಂಥದ್ದು. ಅದರ ಜೊತೆಗೆ ಕಾಂಗ್ರೆಸ್ನಲ್ಲಿ ಯಾರೂ ಸಹ ಸ್ವಯಂ ಘೋಷಿತವಾಗಿ ಸಿಎಂ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಲ್ಲಿ ಹೈಕಮಾಂಡೇ ಅಂತಿಮ ತೀರ್ಮಾನ ಅಂತ ಹೇಳಿ MB Patil ಹೇಳಿದ್ರ ಜೊತೆಗೆ ನಾವು ಸಹ ಲಿಂಗಾಯತರು 37 ಶಾಸಕರುಗಳು ಇದೇವಿ ಅನ್ನೋ ಒಂದು ಬಹಿರಂಗವಾದಂಥ ಎಚ್ಚರಿಕೆಯನ್ನ MB ಪಾಟೀಲ್ರವರು ಕೊಡ್ತಾ ಇದ್ದಾರೆ. ಹೀಗಾಗಿ MB ಪಾಟೀಲ್ರವರು ಹೇಳ್ತಾ ಇರುವಂಥದ್ದು ಏನಂತಂದ್ರೆ, ಈಗಾಗಲೇ ನೀವು ಒಂದು ಅಹಿಂದ ವರ್ಗಕ್ಕೆ ಸಿಎಂ ಸ್ಥಾನವನ್ನು ಕೊಟ್ಟಿದ್ದೀರಾ, ಇದೀಗ ಒಕ್ಕಲಿಗ ಏನು ಸಮುದಾಯಕ್ಕೆ ಸಿಎಂ ಸ್ಥಾನ ಕೊಡೋದಾದ್ರೆ ಲಿಂಗಾಯತ ಸಮುದಾಯದವರು ಸಹ ನಾವು ಸಹ ಪ್ರಬಲ ಆಕಾಂಕ್ಷಿ ಇದ್ದೀವಿ, ನಮ್ಮಲ್ಲೂ ಸಹ 37 ಜನ ಶಾಸಕರಿದ್ದೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ MB ಪಾಟೀಲ್ರವರು ಕೊಡ್ತಾ ಇರೋದು ಕಂಡು ಬರ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ dk shivakumar ಅವರು ಸಿಎಂ ಆಗ್ಲಿಕ್ಕೆ ಸಾಕಷ್ಟು ತಂತ್ರ ಮತ್ತು ಪ್ರತಿತಂತ್ರವನ್ನು ಹೆಣೆಯೋದ್ರ ಜೊತೆಗೆ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದರೆ dk shivakumar ಅವರಿಗೆ ಕೌಂಟರ್ ಮೇಲೆ ಕೌಂಟರ್ ಅನ್ನ ಸಿಎಂ siddaramaiah ಬಣದಲ್ಲಿರ್ತಕ್ಕಂಥ ಆಪ್ತ ಸಚಿವರು ಕೊಡ್ತಾ ಇರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ವೀರೇಶ್ ತಮ್ಮೆಲ್ಲ ಮಾಹಿತಿಗೆ.